ಚೆನ್ನಿ ಇಲ್ಲೇ ಬರ್ತೀನಿ ಅಂದ್ರು, ಇನ್ನೂ ಬಂದಿಲ್ಲಲ್ಲ.
ಎದಕ್ಕೋ ಎದಕ್ಕೋ ಫೋನ್ ಮಾಡಿ ಕರ್ದಿದ್ದಲ್ಲ ಗುಡಿ ಹತ್ರಕ್ಕೆ ಬಾ ಅಂತೇಳಿ, ಎದಕ್ಕೆ ಹೋಗ್ತೀನಿ ನನ್ನ ನೀನು? ಎದಕ್ಕೆ ಹೋಗ್ತೀನಿ ನೀನು?
ನೀನು ನನ್ನ ಲವ್ವರು ಕಣೆ ಚೆನ್ನಿ, ಅದಕ್ಕೆ ಹೋಗ್ತೀನಿ. ಯಾಕೆ ಹೋಗ್ಬಾರ್ದಾ? ಓ ನೋಡು, ಯಾವ ಥರ ಕೋಪದಲ್ಲಿದ್ಯಾ ನೀನು.
ಓಹೋ, ಇವಾಗ ಬಂದ್ಬಿಟ್ಟು ನನ್ನ ಲವರು ಅಂತ ಇವಾಗ ಹೇಳ್ತಿದ್ಯಾ? ಹ್ಞೂ, ಚಿಕ್ಕ ವಯಸ್ಸಿಂದನೂ ಚೆನ್ನಿ ಚೆನ್ನಿ ನಿನ್ನೆ ಲವ್ ಮಾಡ್ತೀನಿ ಚೆನ್ನಮ್ಮ ಚೆನ್ನಮ್ಮ ಅನ್ಕೊಂಡು ಇವಾಗ ಆ ಕಂಟಿ ತಂಗಿನ ಲವ್ ಮಾಡ್ಕೊಂಡು ಮದುವೆ ಆಗ್ತಿದ್ಯಾ? ನಾವೇನು ಆ ಕಡೆ ಕೇರಿಲಿವೆ ಅಂತ ನಂಗೆ ಗೊತ್ತಾಗಲ್ಲ ಅನ್ಕೊಂಬೇಡ. ಅವ್ರವ್ವ ನಿನ್ನೆ ಬಂದಿದ್ಲು ನಮ್ಮ ಮನೆ ಹತ್ರಕ್ಕೆ, ಹೇಳಿದ್ಲು.
ಏ ನಾನೇನು ಅವಳನ್ನ ಒಪ್ಪಿಗೆ ಇಟ್ಕೊಂಡು ಮದುವೆ ಆಯ್ತವನೇ ಅನ್ಕೊಂಬಿಟ್ಟೇನ? ನಮ್ಮ ಅಪ್ಪ ಹೇಳೋನೆ, ಹ್ಞೂ, ಅವ್ರ ಹತ್ರ ಆಸ್ತಿ ಹಣ ಜಗ್ಗಿ ಐತಿ, ಮದುವೆ ಮಾಡ್ಕೊಂಬಿಡ್ಬೇಕಾರೆ ಆಮೇಲೆ ಚೆನ್ನಿನ ಇನ್ನೊಂದು ಕಿತ್ತ ಮದುವೆ ಮಾಡ್ಕೊಳ್ವೆ ಅಂತ ಹೇಳಿ. ಹ್ಞೂ, ಆ ಪುಷ್ಪಂಗ ಮೊದಲೇ ವಯಸ್ಸಾಗೈತಿ, ಸುಮ್ಕ ಮಾಡ್ಕೊಡ್ತಾರೆ ಮಾಡ್ಕಲ್ಲ, ಒಟ್ನಲ್ಲಿ ರೊಕ್ಕ ಕಿತ್ಕೊಬೇಕು ಅಂದೈತೆ ಅಪ್ಪ, ಅದಕ್ಕೆ.
ಅಯ್ಯೋ ಹೌದೇ, ಗೌಡ್ರ ಮಾಮ ಹಂಗಂತೆ. ಹಾಂ, ಹಂಗಾದ್ರೆ ಸರಿ. ನೋಡು, ನಾನು ನಿಮ್ಮ ಅಪ್ಪನ ತಂಗಿ ಮಗಳಿಗೆ, ಆದರೆ ನಿಮ್ಮ ಅಪ್ಪ ನಮ್ಮನ್ನ ಮಾತೇ ಆಡ್ಸಲ್ಲ. ಆದರೆ ನೀನು ನೋಡು ನಮ್ಮನ್ನು ಎಷ್ಟು ಇಷ್ಟಪಡ್ತೀಯ ಮಾಮ.
ಏ ನಮ್ಮ ಅಪ್ಪಂಗೂ ನಾನು ಅದೇ ಅಂದಿರೋದು, ನಾನು ಚೆನ್ನಿನ ಮಾತ್ರ ಬಿಟ್ಕೊಡೋಕಿಲ್ಲ, ಚೆನ್ನಮ್ಮ ಯಾವತ್ತಿದ್ರು ನನ್ನ ಕಣಪ್ಪ ಅಂತಾನೆ ಅಂದಿರೋದು. ಹ್ಞೂ, ಅಪ್ಪನೇ ಗೊತ್ತೇನ ಕಳಿಸಿದ್ದು, ಹೋಗಿ ಮಾತಾಡ್ಕೊಂಬರೋಗು ಅಂತೇಳಿ. ಹಾಂ, ನಾ ಫಸ್ಟು ನಂದು ಅವಳದು ಮದುವೆ ಆಗ್ಬಿಡ್ಲಿ. ಅವಳ ಹತ್ರ 5 ಎಕರೆ 6 ಎಕರೆ ಹೊಲ ಐತಿ, ಜಮೀನು ಐತಿ, ಒಬ್ಳೆ ಮಗಳು ಅರ್ಚನಮ್ಮ ಬೇರೆ, ಸಾಮಾನು ಅವು ಇವು ಜಗ್ಗಿ ಮಾಡ್ಸ್ ಮಾಡ್ಕೊಳ್ಳೆ, ಸೈಟ್ ಎಲ್ಲ ತೆಗೆದು ಮಾಡ್ಕೊಳ್ಳೆ, ಅದಕ್ಕೆ ಆಕಿನೇ ಮದುವೆ ಆಗ್ತಿರೋದು ನಾನು.
ಯಾರಲ್ಲ ಅದು ಗುಡಿ ಬಗ್ಲಾಗ ನಿಂತ್ಕೊಂಡು ಮಾತಾಡ್ತಿರೋದು? ಅಯ್ಯೋ ಬಡತವ, ಮಾತು ಕೇಳ್ದಂಗ ಬಿಡ್ದಂಗ ಯಾರದು? ಯಾರು ಹಂಗೆ ನಿಂತಿರೋದು? ಯಾರೋ ಬಿಳಿ ಬಟ್ಟೆ ಹಾಕೊಂಡು ನಿಂತಿರೋಂಗವ್ರು ಯಾರಲ್ಲ ನೀನು? ಅಯ್ಯೋ, ಹಿಂಗೆ ಮಾತಾಡ್ಕೊಂಡು ನಿಂತಿದ್ಯಲ್ಲ.
ಅಯ್ಯಯ್ಯೋ ಮಾಮ, ಪೂಜಾರಪ್ಪ ಬಂದ ಅನ್ಸುತ್ತೆ. ಆಮ್ಯಾಗ ಅಮ್ಮಂಗೆ ಹಾಕೊಟ್ಬಿಡ್ತಾನೆ. ಹ್ಞೂ, ಅಮ್ಮ ಮೊದ್ಲ ಬೈತಾಳ, ನಿಮ್ಮ ಮಾಮ ನಿನ್ನ ಮದುವೆ ಆಗಕ್ಕಿಲ್ಲ ಏನಿಲ್ಲ, ಎದಕ್ಕೆ ಅವ್ನ ಜೊತೆ ಮಾತಾಡ್ತಿ ಅಂತೇಳಿ. ಅವ್ನಿಗೆ ಅವಳಿಗಂತೂ ನೀನು ಅಂದ್ರೆ ಇಷ್ಟ, ಆದ್ರೆ ಏನು ಮಾಡ್ತಿ, ನೀನು ನನ್ನ ಮದುವೆ ಆಗಲ್ಲ ಅಂತೇಳಿ ಈಗ ಗೌಡ್ರ ಮಗನ ಇವಳು ಅರ್ಚನಮ್ಮನ ಮಗಳ ಮದುವೆ ಐತಿದೆ ಅಂತೇಳಿ ಹುರ್ಕಂತಾಳೆ. ನಾವು ಹೋಯ್ತೀನಿ, ಗೌಡ್ರ ಮ್ಯಾಗ ನೋಡಿದ್ರೆ ಸಾಯಿಸೇ ಬಿಡ್ತಾನೆ. ಗೌಡ್ರಂತೀನಿ ಇವನು ಪೂಜಾರಪ್ಪ ಪೂಜಾರಪ್ಪ ಮಮ್ಮ, ಬಾಯ್ ಬಾಯ್ ಬಾಯ್.
ಯಾರ ಜನ ನೀನು ಆಟೋದಿಂದ ನೋಡ್ತಾನೆ, ಒಳಕ್ ಗುಡಿ ಒಳಗೆ ಪೂಜೆ ಮಾಡಕತ್ತಾನೆ, ಗುಡಿ ಒಳಗೆ ಪೂಜೆ ಮಾಡ್ಬಾರ್ದು ಆ ಥರ ಕಿರ್ಚ್ಕೊಂತಿರಲ್ಲ, ಯಾರು ಮಾತಾಡ್ತಿದ್ದು? ಅದ್ಯಾವ್ದೋ ಹೆಣ್ಮಗ ನಿಂತಿದಂಗಿತ್ತು, ಎಲ್ಲ ಅದು?
ಅದು ಅದು ಹುಡುಗಿ ಯಾರು ಇಲ್ಲ, ನಾನೇ ಫೋನಾಗ ಮಾತಾಡ್ತಿದ್ದೆ. ಇವಾಗ ತಾನೇ ಫೋನ್ ಕಟ್ಟಾಯ್ತು ನೋಡ್ರಿ. ಹ್ಞೂ, ಯಾರಪ್ಪ ಹಿಂಗೆ ಬಂದ್ರಲ್ಲ ಅಂದ್ಬಿಟ್ಟು ಫೋನ್ ಕಟ್ ಮಾಡಿದೆ ಅಷ್ಟೇ. ನಾನು ಫೋನಲ್ಲಿ ಮಾತಾಡ್ತಿದ್ದೆ ಕಣ್ ಪೂಜಾರಪ್ಪ.
ಅಲ್ರಿ ಗೌಡ್ರ, ನಿಮ್ಮನ್ನು ಗೌಡ್ರ ಮಗ ಗೌಡ್ರ ಅಂತೀವಿ, ನೀವೇನು ಫೋನಾಗ ಸರಿಯಾಗಿ ಮಾತಾಡ್ತಾ ಬಿಡ್ತೀನಿ ಅಂತೀರಿ, ಇಲ್ಲಿ ಬಂದು ಹುಡುಗಿರ ವಯಸ್ಸು ಸ್ಪೀಕರ್ ಆನ್ ಮಾಡ್ಕೊಂಡು ಮಾತಾಡ್ತೀರಿ. ಮದುವೆ ಬೇರೆ ಫಿಕ್ಸ್ ಆಗೈತಿ ಅರ್ಚನಮ್ಮನ ಮಗಳ ಬಗ್ಗೆ ಜೊತೆ ನಿಮ್ಕ, ಈಗೇನು ಈ ಥರ ಮಾತಾಡ್ತಿದ್ರಿ? ಆ ಹುಡುಗಿನೇ ಮಾಡಿತ್ತೇನ?
ಈ ನಾನು ಇನ್ನೂ ಪುಷ್ಪಂಗೆ ನಂಬರೇ ಕೊಟ್ಟಿಲ್ಲ, ಅದು ಹೆಂಗೆ ಮಾಡ್ತಾಳ? ಹ್ಞೂ, ಆಕಿಗೆ ಇನ್ನೂ ನಂಬರೇ ಕೊಟ್ಟಿಲ್ಲ ನಾನು. ಆಕಿ ಎಲ್ಲ ಹ್ಞೂ ಯಾರೋ ಕೆಲಸದವ್ರ ಕಂಪ್ನಿಯವರು ಅದೇನೋ ಮಾತಾಡ್ತಿದ್ರು ಅಲ್ಲಿ, ನಾವು ಬೆಂಗಳೂರಾಗೆಲ್ಲ ಇದ್ದಿದ್ದು, ಅಲ್ಲಿಯವ್ರು ಏನೋ ಮಾತಾಡ್ತಿದ್ರು ಅಷ್ಟೇ ಕಣ.
ಹೌದಾ ಚಿಕ್ಕೌಡ್ರೆ? ಹ್ಞೂ ಸರಿ ಬಿಡ್ರಿ, ಆಯಿತು. ಇನ್ನೊಂದ್ಕಿತ ಇಲ್ಲೆಲ್ಲ ಬಂದು ಮಾತಾಡಕ್ ಹೋಗ್ಬೇಡ್ರಿ, ಏನೇ ಮಾತಾಡಿದ್ರು ಒಟ್ಟಿಗೆ ಮಾತಾಡ್ಕೊಳ್ರಿ. ಯಾಕಂದ್ರೆ ಗುಡಿಯಾಗ ಪೂಜೆ ಮಾಡ್ತಿರ್ತೀನಿ, ಇಲ್ಲೇ ಬರ್ತಾವ ಮಾತ್ಕೊಳ್ಳೆಲ್ಲ, ಅದಕ್ಕೆ ಹೇಳಿದ್ದು.
ಹ್ಞೂ ಸರಿ ಸರಿ ಆಯಿತು. ಹ್ಞೂ, ಅಪ್ಪ ಫೋನ್ ಹತ್ತಾನ, ನಾನು ಹೋಗ್ಬೇಕು, ಹೊಲ್ದ ಹತ್ರಕ್ಕೆ ಹೋಗ್ಬೇಕಂತ ಒಂಚೂರು ಕೆಲಸ ಇದಾವಂತೆ, ಹೋಗಿ ಬರ್ತೀನಿ.
ಯಾಕೋ ಈ ಒಯ್ದು ನೋಡಿದ್ರೆ ಅಪ್ಪನಂಗಿಲ್ಲ. ಅಪ್ಪ ಒಳ್ಳೆಯವನು, ಇವನೇ ಏನೋ ಡಬಲ್ ಗೇಮ್ ಮಾಡಕತ್ತಾನ. ಯಾವುದೋ ಹುಡುಗಿ ಜೊತೆ ಮಾತಾಡ್ತಿದ್ದಾನ, ಬರೋಶಲ್ ಹೋಗ್ಬಿಡ್ತಲ್ಲ, ಯಾರಂತಾನೆ ಗೊತ್ತಾಗ್ಲಿಲ್ಲಲ್ಲ. ಯಾರು ಇರ್ಬೋದು, ಯಾರ ಜೊತೆಗೋ ಚಕ್ಕಂದ ಆಡಕತ್ತಾನ. ಈ ವಿಚಾರ ಗೌಡ್ರಿಗೂ ಗೊತ್ತಿಲ್ಲ ಅನ್ಕಂತೀನಿ. ಗೌಡ್ರಿಗೆ ಗೊತ್ತಾದ್ರೆ ಬಿಡ್ತಾರೇನ? ಚಪ್ಲಿ ಚಪ್ಲಿ ತಕೊಂಡ ಹೊಡಿತಾರ. ಇವನೇನೋ ನಾಟಕ ಮಾಡಕತ್ತಾನ. ಈ ಬೊಡಿ ಮಗ ಎಲ್ಲಿ ಹೋದ? ಈಟೋದಾದ್ರೂ ಬಂದ ಇಲ್ವಲ್ಲ? ಎಲ್ಲಿಗೆ ಹೋಗಾನ? ಎಲ್ಲೋ ಹೋಗವ್ ನೀವು. ಯಾಕೋ ಹಳೆ ಚಾಲಿನ ಭಾಳ ಬರ್ತೈತೆ ಅನ್ಸುತ್ತ. ನನ್ನ ತಂಗಿ ಮಗಳು ಚೆನ್ನ ಜೊತೆ ಜಾಸ್ತಿ ಸುತ್ತಕ್ಕೆ ಹೋಗ್ತಾನೇನೋ ಇವನು. ಫಸ್ಟ್ ಗಾಳ ಹಾಕಿ ಮದುವೆ ಮಾಡಿ ಬುದ್ಧಿ ಕಲ್ಸುಮ ಅಂತಂದ್ರೆ ಇವನು ಊರೂರು ಸುತ್ತದೇ ಆಗ್ಬಿಟ್ಟೈತೇನೋ ಇವನು.
ಅಯ್ಯಯ್ಯೋ, ನಮ್ಮಪ್ಪ ಇಲ್ಲೇ ನಿಂತಾನ, ಬಿಡ್ತಾನೇನ? ಓ ಭಾರಿ ಇದನಪ್ಪು. ನಾನು ಚೆನ್ನಿ ಜೊತೆ ಮಾತಾಡಕ್ ಹೋಗಿನಿ ಅಂತ ಗೊತ್ತಾದ್ರೆ ಬಿಡ್ತಾನ ನಮ್ಮಪ್ಪ, ಚಪ್ಲಿ ಚಪ್ಲಿ ತಕೊಂಡ ಹೊಡೆದು ಬಿಡ್ತಾನ. ಹ್ಞೂ, ಏನು ಮಾಡೋದು? ಎಲ್ಲೋ ಕುಡಿಯಕ್ಕೆ ಹೋಗಿದೆ ಅಂತೇಳಿ ಕತೆ ಕಟ್ಬಿಡೋದು ಅಷ್ಟೇ. ಅಪ್ಪಯ್ಯ, ಅಪ್ಪಯ್ಯ, ಏನಪ್ಪಯ್ಯ ಇಲ್ಲೇ ನಿಂತ್ಕೊಂಡ್ಬಿಟ್ಟಿದೆ, ಯಾಕ?
ಅಲ್ಲ ಕಣ, ನಾನು ಒಂದ್ 3 ದಿನ ತವಿಂದ ನೋಡಕತ್ತ, ನೀವು ಹೊರಕ್ ಹೋಗಿ ಈಟೊತ್ತಿಗೆ ಹೊರಕ್ ಹೋಗ್ತೀಯಲ್ಲ, ಮತ್ತೆ ಫೋನಾಗ ಆಗ್ಲೆಲ್ಲ ರೂಮಾಗ ಮಾತಾಡ್ಕೊಂಡು ಕೂತಿರ್ತಿ. ಯಾರ ಜೊತೆ ಮಾತಾಡ್ತಿದ್ದೆ? ಅಯ್ಯೋ ಅಲ್ಕಟ್ಟ ಮಗನ.
ನೀನೇನಪ್ಪಯ್ಯ ಒಳಗೆ ಇರು ಕದ್ದೇನ ಮೂರೊತ್ತು? ಹಾಂ, ಮದುವೆ ವಯಸ್ಸು ಬಂದೀನಿ, ವಾರಕ್ಕೆಲ್ಲ ಓಡಾಡ್ಬೇಕು ತಾನೇ. ನೀನೇನಪ್ಪಯ್ಯ ಒಳ್ಳೆ ಇಂತ ಮಾತಾಡ್ತಿ.
ಅಲ್ಲ ಕಣಪ್ಪ, ನೀನು ಮದುವೆ ವಯಸ್ಸು ಬಂದೀಯ, ಮದುವೆ ಮಾಡ್ಬೇಕು ಅನ್ನೋ ನನಗೂ ಗೊತ್ತೈತಿ, ಮದುವೆ ಮಾಡಕತ್ತಾನೆ. ನೀನೇನ್ ಹಿಂಗ್ ಹೋಗಿದಲ್ಲ ಅಂತ ಕೇಳಿದ್ದಷ್ಟೇ ನಾನು. ನೀನ್ ಮದುವೆ ವಯಸ್ಸಿಗೆ ಬಂದಿದ್ದಿ, ನೀನು ಹೊರಕ್ ಹೋಗ್ಬೇಡ ಅಂತ ನಾನು ಯಾವತ್ತೂ ಅಂದಿಲ್ಲ. ನೀನ್ ಬಂದಿಲ್ಲ, ನನಗೆ ಗೊತ್ತಿಲ್ಲ ಕಣಪ್ಪ ಅಂತೇಳಿ. ಈಗ ಹೋಗುವಂಥದ್ದು ಏನಿತ್ತು ಅಂತ ಕೇಳಿದ್ದಷ್ಟೇ ನಾನು. ಎಲ್ಲಿಗೆ ಹೋಗಿದೆ?
ಏ ಅಪ್ಪಯ್ಯ, ಮಾರಮ್ಮನ ಗುಡಿ ಹತ್ರಕ್ಕ ಪೂಜೆ ಮಾಡ್ಸ್ಕೊಂಬರಕ್ಕೆ ಹೋಗಿದ್ದೆ. ಹ್ಞೂ, ಬೆಳಗ್ಗೆ ಹೋಗಿದ್ದೆ ಗೊತ್ತೇನ? ಹಾಂ, ಕೈ ಮುಕ್ಕಂದು ಪೂಜೆ ಮಾಡ್ಸ್ಕೊಂಬಂದೆ ನೋಡ.
ಈಗಲೇ ಹೇಳಕತ್ತಾನಿ ನೋಡು ಗಂಗಾಧರ, ಹಳೆ ಚಾಲಿ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡು ನೀನು ನಾಟಕ ಮಾಡಿ ಅಂದ್ರ ಪರಿಣಾಮ ನೆಟ್ಗಿರಕ್ಕಿಲ್ಲ. ನನ್ನ ತಂಗಿ ಮಗಳು ಬೇಸಿಲ್ಲ, ಅದು ಬರೀ ಊರಾಗೆಲ್ಲ ಚಂಗ್ಲು ಬಿದ್ದೈತಿ ಅಂತೇಳಿ ಮಾತಾಡ್ತಾರ ಚೆನ್ನಿನ. ನೀನ್ ಅಂತೇವ್ರ ಜೊತೆ ಲವ್ ಮಾಡೋದು, ಅಂತದ್ ಮಾಡೋದು, ಇಂಥದ್ ಮಾಡೋದು, ನೀನ್ ಅದಕ್ಕೆ ಬೆಂಗಳೂರಾಗಿ ಕೆಲಸ ಮಾಡಿಸ್ತಿದ್ದು. ಇನ್ನೇನಾರು ಅಂತವೇ ಕಲ್ತ್ಕಂದಿ ಅಂದ್ರೆ ಚಪ್ಲಿ ಚಪ್ಲಿ ಕಿತ್ತು ಬರೋ ಮಟ್ಕ ಹೊಡಿಯೋದು ಬೋಳಿ ಮಗನ ನಿನ್ಗ.
ನೀನೇನಪ್ಪಯ್ಯ ಮಗ ಅಂತ ಮರ್ಯಾದೆನೂ ಕೊಡಕ್ಕಿಲ್ಲ, ನಾನೇ ನಂಗೆ ಕಲಿತೀನೇನ? ಏ ನೀನೇನೊಳೆ ಹೊರಕ್ಕೆ ಹೋದ್ರೆ ಹೆಂಗೆ ಮಾತಾಡ್ತಿ? ಹೊರಕ್ಕೆ ಹೋಗಕ್ಕಿಲ್ಲ ಬಿಡು, ಎದಕ್ಕೆ ಹಂಗಾಡ್ತಿ? ಓ, ಮನೆ ಒಳಗೆ ಗುಡ ಅಂತೊಳಗೆ ಕುಡಕ. ನಿಮ್ದೊಳೆ ರಾಮಾಯಣ.
ಆಗ ಅಂತ ಮರ್ಯಾದೆ ಕೊಟ್ಟೆ ಒಂದ್ ಕಡೆ ಮದುವೆ ಮಾಡಿ ಚೆನ್ನಾಗಿರ್ಬೇಕು ಅಂತ ಅನ್ಕೊಂಡ್ರದು. ಪಾಪ ಯಮ್ಮ ಪುಷ್ಪಮ್ಮ ಒಳ್ಳೆ ಹಾಕಿ, ಆ ಯಮ್ಮಂಗ್ ಮಾತ್ರ ಯಾವತ್ತೂ ಮೋಸ ಮಾಡ್ಬೇಡ ನೀನು ಬೇವರ್ಸಿ. ನಿನ್ನಂತ ಮಗನ ಇಲ್ಲಿ ಕರ್ಕೊಂಬಂದ ಹುಡುಗಿ ಮದುವೆ ಮಾಡ್ತಾವನಿ ಅಂದ್ರ ಆ ಹುಡುಗಿ ಇರೋ ಒಳ್ಳೆ ತನಕ ನಿನ್ನ ಮದುವೆ ಮಾಡ್ಕೊಡ್ತಾನೆ, ನೀನು ಬದಲಾಗಿದೆ ಅಂತೇಳಿ. ನೀನ್ ಹಳೆ ಚಲನೆ ಮಾಡ್ಕೊಂಡು ಆ ಚೆನ್ನೆ ಜೊತೆ ಸುತ್ತಾಡಿ ಅಂದ್ರ ಪರಿಣಾಮ ನೆಟ್ಕಿರಕ್ಕಿಲ್ಲ, ಈಗಲೇ ಹೇಳ್ತಾವ್ನಿ.
ಅಯ್ಯೋ, ಇದ್ಯಾಕ ಅಪ್ಪ ಮಗ ಇಬ್ರು ಜಗಳ ಮಾಡಕತ್ತೀರಿ? ಅಯ್ಯೋ, ರೋಡಾಗ ನಿಂತ್ಕೊಂಡು ಹಿಂಗ ಜಗಳ ಮಾಡೋದು, ಮಂದಿ ನೋಡ್ತಾನೆ ಏನ್ ಅನ್ಕಂತಾರ, ಎದಕ್ ಜಗಳ ಮಾಡಕತ್ತೀರಿ?
ನೋಡೆ ಯವ್ವ, ಬೆಂಗಳೂರಿಂದ ಬಂದೆ ನೀರು, ಬೆಳಗ್ಗೆ ಹೊತ್ತು ಹೋಗಿ ಸುತ್ತಾಡ್ಕೊಂಡ್ ಬರು ಅಂದ್ಬಿಟ್ಟು ತಿರ್ಗಾಡ್ಕೊ ಬರಕ್ ಹೋದ್ರ ಅಪ್ಪಯ್ಯ ನೋಡಿ ಹೆಂಗ್ ಬೈತಾನ. ಹ್ಞೂ, ನೀನು ಚೆನ್ನಿ ಜೊತೆ ಮಾತಾಡಕ್ ಹೋಯ್ತಿ ಬಿಡ್ತಿ ಹಂಗ ಹಿಂಗ ಅಂತೇಳಿ ಬೈತಾನ. ನನಗಂತೂ ಬ್ಯಾಸ ತೊಗ್ಬಿಟ್ಟೈತಿ ತಗೋ. ಹ್ಞೂ, ನಿನ್ನ ಆದ್ನ ಜೊತೆ ನಾನು ಹೋಗ್ತೀನಂತೆ, ನಮ್ಮ ಅಪ್ಪನ ತಂಗಿ ಮಗಳ ಜೊತೆಕ, ನಿನ್ನ ಆದ್ನಿ ಮಗಳ ಜೊತೆಕ. ನನಗೆ ಬೇಜಾರಾಗ್ಬಿಟ್ಟೈತೆ ಕಣವ, ಯಾಕಾರು ಬಂದ ಬೆಂಗಳೂರು ಬಿಟ್ಟು ಅಂತೇಳಿ.
ಆ ಚಂದ್ರಕಲಾ ಮಗಳು ಚೆನ್ನಿ ಜೊತೆ ನೀ ಸುತ್ತಾಡಿ ಅಂದ್ರೆ ಮಗನ ನಿನ್ನ ಮ್ಯಾಟ್ರ ಹಿಡ್ದಾಗ ಸಾಯಿಸಿ ಎಲ್ಲಾರು ನೇತಾಕ್ಬಿಡ್ತೀನಿ. ಹ್ಞೂ, ಈಗಲೇ ಹೇಳಕತ್ತೀನಿ, ನಿಮ್ಮ ಅಪ್ಪ ಹೇಳ್ತಾವನೆ ಬರೀ, ನಾನು ಹಿಡ್ಕೊಂಡು ಸಾಯಿಸಾಬಿಡ್ತೀನಿ ನಿನ್ನ. ಹ್ಞೂ, ಆ ಚೆನ್ನಿ ಊರಾಗೆಲ್ಲ ಬರೀ ಚಂಗ್ಲು ಬಿದ್ದವಳೆ ಅಂತಾನೆ ಹೇಳ್ಕೊಂಬತ್ತಾರ. ತಿಕಾ ಮುಚ್ಕೊಂಡು ಹೇಳ್ದಷ್ಟು ಕೇಳಬೇಕು. ನಿಮ್ಮ ಅಪ್ಪ ಹೇಳ್ತಾವನೆ ಅಂದ್ರೆ ನಿಮ್ಮ ಅಪ್ಪ ಹೇಳ್ತಿರೋದು ಕರೇನೇ ಇರುತ್ತಾ, ಇಲ್ದರದೆಲ್ಲ ನಾಟಕ ಮಾಡ್ಬೇಡ ಬೇವರ್ಸಿ ನೀನು.
ಸರಿ ಬಿಡು ಆಯ್ತು, ಎದಕ್ಕೆ ಹೋಯ್ತೀರಿ ಗಂಡ ಹೆಂಡ್ತೀರಿ ಇಬ್ರು? ನಿಮ್ಮ ಒಳಗೆ ಕುತ್ಕೋತೀನಿ, ಹೊರಕ್ಕೆ ಹೋಗೋಕಿಲ್ಲ. ಹೋರಿ ಆಯ್ತು.
ಏನಪ್ಪ ಮಾಡೋದು ನಾವು? ಮತ್ತೆ ಚಂದ್ರಕಲನ್ ಮಗಳನ್ನ ಚೆನ್ನಿ ನಾನು ಲವ್ ಮಾಡಕತ್ತಾನೆ. ಹಾಂ, ನಮ್ಮ ಅಪ್ಪನ ಕಾಣ್ದಂಗ ಅವಳಿಗೂ ಅರ್ಧ ರೀಲ್ ಬಿಟ್ಕೊಂಡು ಏನಾರು ಗೊತ್ತಾಗ್ಬಿಟ್ರೆ ಏನು ಮಾಡೋದು? ಅಯ್ಯೋಯ್ಯೋ, ನಮ್ಮಪ್ಪ ಮದುವೆ ಮಾಡ್ತೀನಿ ಅಂತೇಳಿ ಊರಾಗ ಕರ್ಸೋನ. ಅವಳು ಚೆನ್ನಾಗಿ ಒಳ್ಳೆ ಪುಷ್ಪನೂವೆ, ಅದ್ರ ಜೊತೆಗೆ ಇವಳನ್ನ ಇಷ್ಟಪಟ್ಟು ಹೋಮ ಅಂದ್ರೆ ಏನೇ ನಮ್ಮಪ್ಪ. ಥು.
ಏ ಇವ್ನ್ ಮ್ಯಾಕ ಒಂದ್ ಕಣ್ಣಿಟ್ಟಿರು, ಫೋನಾಗ ಯಾವ ಜೊತೆ ಮಾತಾಡ್ತಾನೆ, ಯಾವ ಜೊತೆ ಬಿಡ್ತಾನೆ ಎಲ್ಲ ತಿಳ್ಕ. ಒಳಗೆ ಒಳ್ಳೆ ಸೋಂಬೇರಿ ಕುತ್ಕಂಗ ನಾಟಕ ಮಾಡ್ಕೊಂಡು ಏನೇನೋ ಮಾಡ್ತಿರ್ತಾನ. ಬೆಂಗಳೂರಾಗ ಹಾಕಿದ್ ಅದಕ್ಕೆ ಇವಾಗ ಬಂದವನಂದ್ರೆ ಹಳೆ ಚಾಲಿ ಕಲ್ತಿರ್ತಾನ. ಪಾಪ ಹೆಣ್ಮಗಿಗೆ ಮಾತ್ರ ಅನ್ಯಾಯ ಆಗ್ಬಾರ್ದ ಪುಷ್ಪಂಗ, ಅಷ್ಟೇ ನಾ ಕೇಳ್ಕೊಳ್ಳೋದು.
ಇವನೇನಾರು ಬಡ್ಡಿ ಮಗ ಅಂತ ಮಾಡೋನಂದ್ರೆ ಟೀ ಯಾಕೆ ಇಟ್ಕೊಂತಾರ, ಒದ್ದಿ ಹೊರಕ ಹಾಕೋದು. ಹಾಂ, ತಲೆಗ ಇಟ್ಕೋಬೇಡ್ರಿ ಹೋರಿ. ಎಲ್ಲ ಹೋಗ್ತಿದ್ದೀರಿ ಅನ್ಸುತ್ತೆ ಬೆಳಗ್ಗೆ ಟೀ ಕುಡಿಯಕ್ಕ ಮಾಡಕ ಎಲ್ಲಾರು ಹೋಗ್ತಿರ್ತೀರಿ ಹೋರಿ.
ಸರಿ ಕಣ, ಹೋಗ್ ಬರ್ತೀನಿ ಇರು.
ಆದ್ರೂ ಲಕ್ಷ್ಮಿ ಮಗಳು ಮದುವೆ ಆಗಿರೋ ಹುಡುಗ ಚೆನ್ನಾಗವನಲ್ಲೇ? ಹ್ಞೂ, ಭಾಳ ಚೆನ್ನಾಗವನೆ ಹೇಳ ಹುಡುಗ. ಹ್ಞೂ ಕಣ, ಹೆಂಗೋ ಒಳ್ಳೆ ತನ ಒಳ್ಳೆ ಹುಡುಗ ಸಿಕ್ತಾ. ಹ್ಞೂ, ನನಗಂತೂ ಅದೇ ಖುಷಿ. ನಮ್ಮ ಅಜ್ಜಿ ಅಂತೂ ಅದು ನಮ್ಮ ಅತ್ತೆ ಅಂತೂ ಅದನ್ನ ಒದ್ದಾಡ್ತಾಳ ನಮ್ಮ ಅತ್ತಿಗೆ. ಹ್ಞೂ, ಅಯ್ಯೋ ಏಟ್ ಚೆನ್ನಾಗೈತೆ ಹುಡುಗ. ಆಮೇಲೆ ಕಾಲಿಗೆ ಬಿದ್ದು ಇದು ಆಶೀರ್ವಾದ ತಕಂದ್ರಂತೆ ಕಣೆ. ಹ್ಞೂ, ನಮ್ಮ ಅತ್ತೆ ತಕ್ಕ ನಾನು ಇದ್ದಿಲ್ಲ, ಆಮ್ಯಾಗ ನಾನು ಅವ್ರ ರೊಟ್ಟಿ ತಕ್ಕ ಹೋಗಿದ್ದಲ್ಲ, ನೋಡ್ಕೊಂಬಂದು ಚೆನ್ನಾಗದೆ ಹುಡುಗ ಮಾತ್ರ. ಹಾಂ, ಒಳ್ಳೆ ಹುಡುಗ. ಏನೇ ಈರಮ್ಮ ಭಾಗ್ಯ ಇಬ್ಬರೇ ಕುತ್ಕೊಂಡು ಮಾತಾಡಕತ್ತೀರಿ? ಯಾವ್ದಾರು ಕೂಲಿಗಿದ್ರೆ ಹೇಳ್ರಿ ನನಗೂ ಒಂಚೂರು, ನಾನು ಕೂಲಿ ಯಾಕೆ ಬರ್ತೀನಿ. ಓ ಜಯಮ್ಮ, ನೀನೇನಾ? ಏನು ಈ ಕಡೆ ಬಂದ್ಬಿಟ್ಟಿದೆ? ಚೆನ್ನಾಗಿದೆಯಾ ತಾಯಿ? ನಮ್ಮ ತಾಯಿ ಈಗೀಗ ಕಾಣಿಸೋದೇ ಇಲ್ಲ. ನಾನು ದೇವ್ರಿದ್ದಂಗೆ ಕಣೆ, ದೇವ್ರು ಯಾವ ಥರವೇ ಮನುಷ್ಯ ಕಾಣಿಸುತ್ತೇನ, ಅವಾಗವಾಗ ಕಾಣಿಸಿ ಹೋಗುತ್ತಲ್ಲ ಆ ಥರ ನಾನು ದೇವ್ರಿದ್ದಂಗೆ. ಬೇಡ ಜಯಮ್ಮ, ಕಾಮಿಡಿ ಮಾಡಕ ನಿನ್ಗಿಂತ ನಂಗೂ ಚೆನ್ನಾಗಿ ಬರುತ್ತೆ. ಹ್ಞೂ, ದೇವ್ರು ಯಾವುದು ದೇವ್ರು ಯಾವುದು ಅಂತ ಗೊತ್ತಾಗ್ದಾರಷ್ಟು ದಾಟ್ರಲ್ಲ ನಾವು. ಹಾಂ ಸರಿ ತಕ, ಏನು ಕೂಲಿಗೆ ಬತ್ತಿ ಏನ? ಅದೇನೋ ಅಂತಾರಲ್ಲ, ಬಿಲ್ಡಪ್ ತಗೊಳಕ್ ಹೋದ್ರೆ ಹಿಂಗೆ ಆಗೋದು ಅನ್ನೋದು ಇದಕ್ಕೇನೆ. ಕಾರ್ಯವಾಸಿ ಕತ್ತೆ ಕಾಲಿಡಿ ಅಂತಾರೆ. ಹೆಂಗೆ ಹೋದ್ರು ನಾನೀಗ ಕೂಲಿಯಕ್ಕೆ ಹೋಗ್ಬೇಕು, ಏನು ಮಾಡೋಕ್ಕಾಗಿಲ್ಲ. ಕಾರ್ಯಾವಸಿ ಕತ್ತೆ ಕಾಲು ಹಿಡ್ದೇ ಹಿಡಿತೀನಿ, ಇವರಿಬ್ರು ಕತ್ತಿದ್ದಂಗೆ ಕಾಲಿಡಿಲೇಬೇಕು. ನೀವಿಬ್ರೇನೆ ಹಿಂಗೆ ತಮಾಸೆ ಮಾಡ್ತೀರಿ. ಸರಿ ತಕ್ಕ, ನಾನು ಕುಲಿಯಕ್ಕ ಬರ್ತೀನಿ ಕಣ. ಹ್ಞೂ, ಎಷ್ಟು ದಿನ ಅಂತ ಮನ್ಯಾಗ ಕುತ್ಕೊಂಡು ತಿನ್ನೋದು? ಈಗ ನಮ್ಮ ಅಪ್ಪನೂ ರೊಕ್ಕ ಕೊಡಕ್ಕಿಲ್ಲ, ಇದ್ದಿದ್ದೆಲ್ಲ ಖರ್ಚಾಗ್ಬಿಟ್ಟೈತಿ. ನನ್ನ ಮಗ ನೋಡಿದ್ರೆ ಬೀದಿ ಬೀದಿ ಸುತ್ತಕತ್ತಾನೆ ಕಣ್ರೆ. ಅದಕ್ಕೆ ಕೂಲಿಯಕ್ಕೆ ಹೋರು ಹೋಮ, ಅಷ್ಟೋ ಇಷ್ಟೋ ರೊಕ್ಕ ಬರುತ್ತೆ ಅಂತ ಅಷ್ಟೇ. ಸರಿ ತಕ್ಕ, ಯಾರು ಹೇಳಿದ್ರೆ ಕರ್ಕೊಂಡು ಹೋಗ್ತೀನಿ. ಲಕ್ಷ್ಮಿಯವರು ಹೇಳ್ತಿದ್ರು, ಲಕ್ಷ್ಮಿಯವ್ರ ಬತ್ತಿ ಏನ? ಬರಕ್ಕೆ ಇಷ್ಟಿದ್ರೆ ಬಾ, ಇಲ್ಲ ಅಂದ್ರೆ ಬಿಡು. ಏ ಯಾರು ಹೇಳೋರೆ ಅಂದ್ರೆ ಬರ್ತೀನಿ, ಆದ್ರೆ ಲಕ್ಷ್ಮಿ ಹೊಲಕ್ಕೆ ಮಾತ್ರ ನಾನು ಬರಕ್ಕಿಲ್ಲ. ಆಕೆ ಕಂಡ್ರೆ ನನ್ಗೆ ಆಗೋದು ಇಲ್ಲ, ಹೊಲಕ್ಕೆ ನಾನು ಬರೋದು ಇಲ್ಲ.
I I I, ನಮ್ಮ ಸಪ್ತಮಿ ಗೌಡ, ನಮ್ಮ ಸಪ್ತಮಿ ಗೌಡ ಇಲ್ಲೇ ನಿಂತವಳೆ, ಸೀರೆ ಉಟ್ಕೊಂಬಿಟ್ಟವಳೆ ಇವತ್ತು, ಕೆಂಪು ಸೀರೆ. ನಮ್ಮ ಸಪ್ತಮಿ ಗೌಡ, ನಮ್ಮ ಸಪ್ತಮಿ ಗೌಡ, ಸಪ್ತಮಿ ಗೌಡ, ನಾನು ಬಂದೆ ನಿನ್ನೋಡ, ನೋಡು ನೋಡು ನೋಡ. Saptami Gowda, I love you, I love you, ಉಮ್ಮ ಉಮ್ಮ.
ಅಯ್ಯಯ್ಯಯ್ಯೋ, ಏ ಹುಚ್ಚ, ಬಿಡಲ್ಲ ಬಿಡಲ್ಲ ಬಿಡಲ್ಲ, ನಾನೇನು ಸಪ್ತಮಿ ಗೌಡ ಅಲ್ಲ, ಬಿಡಲ್ಲ. ಏ ಹುಚ್ಚ, ಬಿಡಲ್ಲ. ಅಯ್ಯಯ್ಯೋ, ಹುಚ್ಚ ನನ್ನ ಮಗ ಸಪ್ತಮಿ ಗೌಡ ಅಂತ ಇಟ್ಕೊಂಡವನಲ್ಲಪ್ಪೋ, ಬಿಡಿಸ್ರೋ ಯಾರು. ಏ ಏ ಹುಚ್ಚ, ಬಿಡಲ್ಲ. ಅಯ್ಯಯ್ಯೋ, ಇದೇನೆ ಊರಾಕ ಯಾವ ಹುಚ್ಚ ಬಂದ್ರು ಜಯಮ್ಮನ ಮ್ಯಾಗ ಕಂಡು ಬೀಳುತ್ತಾ? ಮೊದಲು ಜಯಮ್ಮನ ಕುರಿ ಬಕ್ರ ಹಾಕ್ತಾಳಲ್ಲೇ. ಅಯ್ಯಯ್ಯೋ, ಇದೇನೇ ಇದು?
ಈ ನಿನ್ನ ಸಪ್ತಮಿ ಗೌಡ, ನಿನ್ನ ಸಪ್ತಮಿ ಗೌಡ, ನನ್ಗೆ ಗೊತ್ತೈತಿ, ಕೆಂಪಲ್ ಸೀರೆ ಉಟ್ರಳ್ ನನ್ನ ಸಪ್ತಮಿ ಗೌಡ, ನೀನೇ ನನ್ನ ಗೌಡ, ನನ್ ತಿರುಗ್ ನೋಡ ಲೌಡ. ಸಪ್ತಮಿ ಗೌಡ, ಸಪ್ತಮಿ ಗೌಡ, ನಿನ್ನ ಲವರು, ನಿನ್ನ ಲವರು, ನಿನ್ನ ಲವರು.
ಅಯ್ಯೋ ಹುಚ್ಚ ನನ್ನ ಮಗನ ಮ್ಯಾಗ ಬಿದ್ದವನು ಯಾರು ಬಿಡಿಸ್ಬರ್ರವ. ಅಯ್ಯೋ, ನಮ್ಮ ಊರಕ್ಕೆ ಯಾವ ಹುಚ್ಚ ನನ್ನ ಮಕ್ಳು ಬಂದ್ರು ನಾನೇ ಕಣ್ಣು ಬೀಳುದು ಬಡ್ಡಿ ಮಕ್ಳಿಗೆ. ಮೊದಲೆಲ್ಲ ಸುಂದ್ರನ್ ಕೊಟ್ಲೆ, ಈಗೆಲ್ಲ ಈ ನನ್ನ ಮಗನ್ ಕೊಟ್ಲೆ. ಎದಳಲ್ಲ ಎದಳಲ್ಲ ಮ್ಯಾಕ, ಲೋ ಲೋ, ಯಾರಲ್ಲ ನೀನು, ಎದಳಲ್ಲ, ಅಯ್ಯೋ ಹುಚ್ಚ.
ಸಪ್ತಮಿ ಗೌಡ, ನಿನ್ನ ಸಪ್ತಮಿ ಗೌಡ, ನಾನು ನಿನ್ನೇನು ಬಿಡಕ್ಕಿಲ್ಲ, ನಾನು ನಿನ್ನೇನು ಬಿಡಕ್ಕಿಲ್ಲ, ನಾನಿನ್ನ ಬಿಡಲಾರೆ. I love you Saptami Gowda, I love you, I love you. ನಾನು ನಿನ್ನನ್ನು ಬಿಡಕ್ಕಿಲ್ಲ, ನಾನು ನಿನ್ನನ್ನು ಬಿಡಕ್ಕಿಲ್ಲ, ಬಿಡಕ್ಕಿಲ್ಲ, ಬಿಡಕ್ಕಿಲ್ಲ. ನೀನು ನನ್ನೋಳು, ನನ್ನೋಳು, ನನ್ನೋಳು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.